Dr. Padekallu Vishnu ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನಕವಿಯ ಯಶೋಧರ ಚರಿತೆಯ ೪ನೆಯ ಅವತಾರದಲ್ಲಿ ೪೭ನೆಯ ಪದ್ಯ ಈ ರೀತಿಯಲ್ಲಿದೆ. ಆ ಋಷಿಯ ಚರಣ ಕಮಲಮನಾರಾಧಿಸಲೆಂದು ಬಂದು ಕಂಡೆಡೆವೊಕ್ಕುರ್ವೀರಮಣ ದುರ್ಬಲಸ್ಯ ಬಲೋ ರಾಜ ಎನ್ನದಿವರ್ಗೆ ಮುಳಿವುದೇ ಮರುಳೇ. ಆ ಋಷಿಯ ಚರಣ ಕಮಲಮನಾರಾಧಿಸಲೆಂದು, ಚರಣ ಕಮಲ ಚರಣ ಕಮಲ ಚರಣ ಕಮಲಮಂ ಆರಾಧಿಸಲ್, ಚರಣ ಕಮಲಮನಾರಾಧಿಸಲ್, ಆರಾಧಿಸಲ್ ಎಂದು, ಚರಣ ಕಮಲಮನಾರಾಧಿಸಲೆಂದು ಬಂದು ಕಂಡು ಎಡೆ ಪೊಕ್ಕು ಎಡೆ ಒಕ್ಕು, ಪಕಾರಕ್ಕೆ ವಕಾರಾದೇಶ, ಕಂಡು ಎಡೆ ಒಕ್ಕು ಉರ್ವೀರಮಣ, ಎಡೆ ಒಕ್ಕುರ್ವೀರಮಣ. ದುರ್ಬಲಸ್ಯ ಬಲೋ ರಾಜ, ದುರ್ಬಲಸ್ಯ ಬಲಃ ರಾಜ, ರಾಜ ದುರ್ಬಲಸ್ಯ ಬಲಃ, ದುರ್ಬಲಸ್ಯ ಬಲೋ ರಾಜ ಎನ್ನದೆ ಇವರ್ಗೆ ಮುಳಿವುದೇ ಮರುಳೇ. ಇಲ್ಲಿ ಇವರ್ಗೆ ಎಂಬಲ್ಲಿ ಶಿಥಿಲ ದ್ವಿತ್ವ ಇದೆ. ಲೋ ರಾ ಜ ಎನ್ ನದಿವರ್ಗೆ ಮುಳಿವುದೇ ಮರುಳೇ, ಆ ರೀತಿಯಲ್ಲಿ ಎನ್ನದಿವರ್ಗೆ ಮುಳಿವುದೇ ಮರುಳೇ, ಎನ್ನದಿವರ್ಗೆ ಮುಳಿವುದೇ ಮರುಳೇ. ಇರಲಿ. ಇಲ್ಲಿ ಈ ಋಷಿ ಅಥವಾ ಮುನಿ ಇವನ ಮೇಲೆ ಸಿಟ್ಟುಕೊಳ್ಳುವಂಥದ್ದು ಸರಿಯಲ್ಲ, ಇದು ಧರ್ಮ ಅಲ್ಲ. ನಿನ್ನ ಖಡ್ಗವನ್ನು ಎತ್ತಿಡು, ಬದಿಗಿಡು ಎಂಬುದಾಗಿ ಈ ಕಲ್ಯಾಣ ಮಿತ್ರನೆಂಬ ಪರದ ರಾಜ ಯಶೋಮತಿಗೆ ಬೋಧನೆಯನ್ನು ಮಾಡ್ತಾ ಇದ್ದಾನೆ. ಆ ಋಷಿಯ ಚರಣ ಕಮಲಮಂ ಆರಾಧಿಸಲೆಂದು ಬಂದು ಕಂಡು ಎಡೆಬೊಕ್ಕು, ಆತನನ್ನು ಆರಾಧಿಸುವುದು ಧರ್ಮ ಮಾರ್ಗ. ಆತ ಋಷಿ. ಇಲ್ಲಿ ಋಷಿ ಸ್ವರ ಋ ಅದರಿಂದ ಆರಂಭವಾಗುವಂತಹದ್ದು ಋಷಿ. ಅದರ ತದ್ಭವ ರೂಪ ಋಷಿ ರಿಸಿ ಎಂಬ ಎರಡು ರೂಪಗಳಿವೆ. ಇಲ್ಲಿ ಋಷಿ ಋ ಎಂಬುದು ಮಾತ್ರ ರೇಫವಾಗಿ ಬದಲಾಗಿದೆ ಋಷಿ ಎಂಬುದಾಗಿ. ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಬರೆಯುತ್ತಾ ಇದ್ದಿರಬಹುದು. ಆದ್ದರಿಂದ ಋಷಿ ಎಂಬ ರೂಪ ಆತನ ಕಾಲದಲ್ಲಿ ಇದ್ದಿರಲಿಕ್ಕೂ ಸಾಕು ಅಂತೂ ಆ ರೀತಿಯಲ್ಲಿ ಅದನ್ನು ಉಪಯೋಗಿಸಿಕೊಂಡಿದ್ದಾನೆ. ಇನ್ನೊಂದು, ಅಲ್ಲಿ ಋ ಎಂಬ ಸ್ವರವನ್ನು ಉಪಯೋಗಿಸುವ ಹಾಗಿಲ್ಲ. ಯಾಕೆಂದರೆ ಅದು ಪ್ರಾಸಸ್ಥಾನ. ಆ ಪ್ರಾಸಸ್ಥಾನದಲ್ಲಿ ರೇಫ ಬಂದರೆ ಆತ ಮುಂದಿನ ಪ್ರಾಸಸ್ಥಾನದಲ್ಲಿಯೂ ರೇಫವನ್ನು ಅಳವಡಿಸಿಕೊಳ್ಳಬಹುದು. ಆದರೆ ಆ ಸ್ವರ ಬಂದರೆ ಅದನ್ನು ಏನು ಮಾಡುವ ಹಾಗಿಲ್ಲ. ಆದ್ದರಿಂದ ಆ ಋಷಿಯ ಎಂಬುದಾಗಿ ಆತ ಬಳಸಿಕೊಂಡಿದ್ದಾನೆ ಎಂಬುದಾಗಿ ಹೇಳಬಹುದು ನಾವು. ಆ ರಿಸಿಯ ಅಂತ ಬಳಸಿದ್ರು, ಆ ರುಸಿಯ ಎಂಬುದಾಗಿ ಬಳಸಿದ್ರು ಪ್ರಾಸಸ್ಥಾನಕ್ಕೆ ತೊಂದರೆ ಆಗುವುದಿಲ್ಲ. ಆದರೆ ಋಷಿ ಎಂಬುದನ್ನು ಋಷಿ ಎಂಬುದಾಗಿ ರೇಫ ರೂಪದಲ್ಲಿ ಬಳಸಿಕೊಂಡಿದ್ದಾನೆ. ಆ ಋಷಿಯ ಚರಣಕಮಲಮಂ, ಚರಣಕಮಲ, ಕಮಲದಂತಹ ಚರಣ ಅಥವಾ ಚರಣ ಎಂಬುದು ಕಮಲವೇ, ಕಮಲವೇ ಚರಣ, ಮುಖ ಕಮಲ, ಚರಣ ಕಮಲ ಇತ್ಯಾದಿ. ಕಮಲ ಒಂದು ಪವಿತ್ರವಾದಂತಹ, ಪರಿಶುದ್ಧವಾದಂತಹ, ಮತ್ತೊಂದು ಒಂದು ರೀತಿಯಲ್ಲಿ ಪರಿಪೂರ್ಣವಾದಂತಹ ಪುಷ್ಪ ಎಂಬುದು ನಮ್ಮ ಕಲ್ಪನೆ. ಯಾಕೆಂದರೆ ಎಲ್ಲವೂ ಸೃಷ್ಟಿ ಎಲ್ಲವೂ ಸೂರ್ಯನಿಂದ ಉಂಟಾಗುವಂತಹದ್ದು. ಆ ಸೂರ್ಯ ಮೂಡ್ತಾ ಬಂದ ಹಾಗೆ ಇದು ಅರಳುತ್ತದೆ ಅಲ್ಲ. ಸೂರ್ಯ ಮೂಡುವಾಗ ಅನೇಕ ಅನೇಕ ಪುಷ್ಪಗಳು ಅರಳುತ್ತವೆ, ಹಾಗಲ್ಲ. ಆದರೆ ಸೂರ್ಯ ಮೂಡುವಾಗ ಅರಳುವಂತಹದ್ದು ಎಂಬುದಾಗಿ ನಾವು ಸಾರ್ವತ್ರಿಕವಾಗಿ ಕಾವ್ಯಗಳಲ್ಲೆಲ್ಲ ಬಳಸಿಕೊಂಡು ಬಂದಂತಹದ್ದು ಕಮಲವನ್ನು. ಅದರಿಂದಲೇ ಸೂರ್ಯನಿಗೆ ಕಮಲಮಿತ್ರ ಎಂಬಂತಹ ಹೆಸರು ಕೂಡ ಬಂದಿದೆ. ಹಾಗೆ ಅಂತೂ ಆ ಋಷಿಯ ಚರಣ ಕಮಲ, ಪುಣ್ಯತಮವಾದಂತಹ ಪಾದಗಳು ಎಂಬರ್ಥ. ಚರಣ ಕಮಲಮಂ ಆರಾಧಿಸಲ್ ಎಂದು, ಕಮಲ, ಚರಣ ಕಮಲವನ್ನು ಆರಾಧಿಸುವುದು ಅಂದರೆ ಪೂಜಿಸುವುದು ಅಂತ ಅರ್ಥ. ಈಗ ಪೂಜ್ಯ ಪಾದ ಎಂಬುದಾಗಿ ಹೇಳುವಂತಹದ್ದುಂಟು, ಗುರುಪಾದ, ಹಾಗೆ ಅದು ಪೂಜ್ಯ. ಆದ್ದರಿಂದ ಋಷಿಯ ಚರಣ ಕಮಲಮಂ ಆರಾಧಿಸುವುದು, ಅದು ಪೂಜ್ಯ ಆದ್ದರಿಂದ ಅದನ್ನು ಪೂಜಿಸುವುದು ಅಥವಾ ಆರಾಧಿಸುವುದು. ಆರಾಧಿಸಲು ಎಂದು ಅಂದರೆ ಆ ಋಷಿಗೆ ನಮಸ್ಕರಿಸಿ ಗೌರವಿಸಿ ಆತನ ಅನುಗ್ರಹವನ್ನು ಪಡೆಯಲೆಂದು ಎಂಬ ಅರ್ಥ. ಆರಾಧಿಸಲ್ ಎಂದು ಬಂದು ಕಂಡು, ಆ ಋಷಿಯ ಸಮೀಪಕ್ಕೆ ಬಂದು ಆತನನ್ನು ಕಂಡು ಎಡೆವೊಕ್ಕು, ಎಡೆವೊಕ್ಕು ಅಂತ ಹೇಳಿದರೆ ಮಧ್ಯದಲ್ಲಿ ಪ್ರವೇಶಿಸಿ ಎಂಬ ಅರ್ಥ ಒಂದು, ಎಡೆ ಪೊಗು, ಎಡೆವೊಗು. ಇನ್ನೊಂದು ಸಮೀಪಿಸು ಅಂತ ಅರ್ಥ. ಆತನ ಎಡೆಯನ್ನು, ಆತನಿದ್ದ ಸ್ಥಳವನ್ನು ಪೊಕ್ಕು, ಪ್ರವೇಶಿಸಿ, ಆತನ ಸಮೀಪಕ್ಕೆ ಬಂದು ಎಂಬ ಅರ್ಥ ಎಡೆವೊಕ್ಕು. ಆಮೇಲೆ ಉರ್ವಿ ರಮಣ, ಇದು ಸಂಬೋಧನೆ. ಉರ್ವಿ ಅಂದ್ರೆ ಭೂಮಿ, ಉರ್ವಿ, ಉರ್ವಿ ರಮಣ, ಭೂರಮಣ ಎಂಬರ್ಥ. ರಾಜ ಉರ್ವೀರಮಣ, ಭೂ ಪರ್ಯಾಯವಾದಂತಹ ಯಾವ ಪದಕ್ಕೂ ಪ, ಪತಿ, ರಮಣ ಇತ್ಯಾದಿಗಳನ್ನು ಸೇರಿಸಿದರೆ ಅದು ರಾಜ ಎಂಬ ಅರ್ಥವನ್ನು ಕೊಡ್ತದೆ. ಆದ್ದರಿಂದ ಉರ್ವೀರಮಣ, ಭೂರಮಣ, ಧರಿತ್ರೀರಮಣ, ಇನ್ನು ಧಾತ್ರಿ ರಮಣ, ಧರಣಿ ರಮಣ, ಹೀಗೆ ಬೇರೆ ಬೇರೆ ಪರ್ಯಾಯ ಪದಗಳನ್ನು ಸೇರಿಸಿ ನೋಡಬಹುದು. ರಾಜ ಎಂಬ ಅರ್ಥವನ್ನು ಕೊಡ್ತದೆ. ಹೀಗೆ ನಾವು ನಮ್ಮ ನಿಘಂಟುವನ್ನು ವಿಸ್ತರಿಸಿಕೊಳ್ಳುವುದು. ನಿಘಂಟು ಅಂದರೆ ಕೋಶ, ನಮ್ಮ ಭಾಷಾ ಕೋಶ, ನಮ್ಮ ಜೊತೆಗಿರುವಂತಹ ಭಾಷಾ ಕೋಶವನ್ನು ಈ ರೀತಿಯಲ್ಲಿ ವಿಸ್ತರಿಸಿಕೊಳ್ಳುವಂತಹದ್ದು. ಕವಿಗಳು ಈ ರೀತಿಯಲ್ಲಿ ವಿಸ್ತರಿಸಿಕೊಳ್ಳಬೇಕಾಗುತ್ತದೆ. ಯಾಕೆಂದರೆ ಅವರು ಆ ಮಾತುಗಳನ್ನು ಕವಿತೆಯ ರೂಪದಲ್ಲಿ ಪರಿವರ್ತಿಸಿ ಕೊಡಬೇಕಾಗುತ್ತದೆ. ಅಂತಹ ಸಂದರ್ಭದಲ್ಲಿ ಬೇರೆ ಬೇರೆ ಈ ರೀತಿಯ ಪದಪ್ರಯೋಗಗಳು ಬೇಕಾಗುತ್ತವೆ. ಇದು ಒಂದು ಭಾಷೆಯ ಶ್ರೀಮಂತಿಕೆ ಕೂಡ ಹೌದು. ಸಂಸ್ಕೃತದಲ್ಲಿ ಇಂತಹದ್ದು ತುಂಬ ಸಾಧ್ಯ. ಉರ್ವೀರಮಣ ದುರ್ಬಲಸ್ಯ ಬಲೋ ರಾಜ. ಇಲ್ಲಿ ಪುನಃ ಒಂದು ವಾಕ್ಯವೇಷ್ಟನ ಇದೆ. ದುರ್ಬಲಸ್ಯ ಬಲೋ ರಾಜ ಎನ್ನದೇ ಏನು ತಿಳ್ಕೊಳ್ಬೇಕು? ದುರ್ಬಲಸ್ಯ ಬಲೋ ರಾಜ ಎಂಬಂತಹ ಮಾತುಂಟು. ದುರ್ಬಲಸ್ಯ ದುರ್ಬಲನಾದವನ ಬಲಹ ಬಲವು ಶಕ್ತಿಯು ರಾಜ ರಾಜನೇ. ಅಂದರೆ ರಾಜನೇ ದುರ್ಬಲನಿಗೆ ಶಕ್ತಿ, ಬಲಹೀನನಾದಂಥವನಿಗೆ ರಾಜನೇ ಶಕ್ತಿ. ಅಂದರೆ ಸರ್ಕಾರವು ಬಡವರನ್ನು ಉದ್ಧರಿಸಬೇಕು, ದೀನ ದುರ್ಬಲರನ್ನು ಅದು ಮೇಲೆತ್ತಬೇಕು ಎಂಬಂತಹ ಧೋರಣೆ ಏನು, ಇದು ಭಾರತದ ಅತ್ಯಂತ ಪ್ರಾಚೀನವಾದಂತಹ ಒಂದು ಧೋರಣೆಯೇ ಸರಿ, ಅದೇನು ಹೊಸತಾದಂತಹದ್ದಲ್ಲ. ಆದ್ದರಿಂದ ದುರ್ಬಲಸ್ಯ ಬಲೋ ರಾಜ, ದುರ್ಬಲನಾದವನ ಬಲವು ರಾಜನೇ ಅಥವಾ ದುರ್ಬಲನಿಗೆ ಬಲವು ರಾಜನೇ. ಹಾಗೆ ದುರ್ಬಲಸ್ಯ ಬಲೋ ರಾಜ ಎನ್ನದೇ, ಆ ತತ್ವವನ್ನು ಬಿಟ್ಟುಕೊಟ್ಟು ಎಂಬರ್ಥ. ಎನ್ನದೇ ಇವರಿಗೆ, ಈ ಮುನಿಗಳಿಗೆ ಅಥವಾ ಈ ಋಷಿಗಳಿಗೆ ಮುಳಿಯುವುದೇ ಮರುಳೇ, ಮುಳಿಯುವುದೇ, ಮುಳಿಯಬಹುದೇ, ಸಿಟ್ಟುಕೊಳ್ಳಬಹುದೇ ಮರುಳೇ ಮರುಳೇ ಅಂತ ರಾಜನನ್ನು ಕುರಿತು ಹೇಳ್ತಾನೆ. ರಾಜನ ಜೊತೆಗೆ ಆತನಿಗೆ ಬೇಕಾದಂತಹ ಸಲುಗೆ ಇರುವುದರಿಂದ ಮತ್ತು ರಾಜನು ಯುವಕನಾಗಿದ್ದು ಈ ಪರದನು ವೃದ್ಧ ಪರದನೂ ಆಗಿರಬಹುದು ಅಥವಾ ಪ್ರೌಢನು ವಯಸ್ಕನಾದಂಥವನು ಆಗಿರಬಹುದು. ಆದ್ದರಿಂದ ಹೀಗೆ ಮಾಡಬಹುದೇ ಮರುಳೇ ಎಂಬುದಾಗಿ ಹೇಳ್ತಾನೆ. ಮರುಳೇ ಎಂಬುದಾಗಿ ರಾಜನನ್ನೇ ಅಲ್ಲಿ ಸಂಬೋಧಿಸಿದಂತಹದ್ದು. ಹಾಗೆ ಇಲ್ಲಿ ಈ ಎಡೆವೊಕ್ಕು ಎಂಬುದಕ್ಕೆ ಬೇರೆ ಅರ್ಥವನ್ನು ಮಾಡಿ ಈ ಪರದ ಆಗ ತಾನೇ ಅಲ್ಲಿ ಬಂದ ಎಂಬಂಥ ಅರ್ಥವನ್ನು ಡಾಕ್ಟರ್ ಪದ್ಮಪ್ರಸಾದರು ಹೇಳಿದ್ದಾರೆ. ಆತ ಪರಿವಾರದ ಜೊತೆಗೆ, ರಾಜನ ಪರಿವಾರದ ಜೊತೆಗೆ ಬೇಟೆಗೆ ಬಂದವನಲ್ಲ ಎಂಬ ಅರ್ಥವನ್ನು ಅವರು ಹೇಳಿದ್ದಾರೆ. ನಾನು ಪರಿವಾರದಲ್ಲಿ ಆತ ಇದ್ದಿರಬೇಕು ಎಂಬಂಥ ಅಭಿಪ್ರಾಯವನ್ನು ಈ ಹಿಂದಿನ ಒಂದು ಪದ್ಯದ ಆಧಾರದಿಂದ ಹೇಳಿದ್ದೆ. ಇಲ್ಲಿ ತೆಕ್ಕುಂಜ ಗೋಪಾಲಕೃಷ್ಣ ಭಟ್ರು ಈ ಅಭಿಪ್ರಾಯವನ್ನೇ ಪುಷ್ಟಿ ಕೊಡುವ ಹಾಗೆ, ಈ ಅಭಿಪ್ರಾಯಕ್ಕೆ ಪುಷ್ಟಿಯನ್ನು ಕೊಡುವ ಹಾಗೆ ಇದೆ. ಇಲ್ಲಿ ಆ ಋಷಿಯ ಚರಣ ಕಮಲವನ್ನು ಆರಾಧಿಸಲೆಂದು ಬಂದವನು ಯಾರು ಅಂತ ಪ್ರಶ್ನಿಸಿಕೊಂಡು ಈ ಪರದ ಆ ಋಷಿಯನ್ನು ಆರಾಧಿಸಲೆಂದು ಬಂದವನು ಎಂಬ ಅರ್ಥವನ್ನು ಪದ್ಮಪ್ರಸಾದರು ಕೊಡ್ತಾರೆ. ಹಾಗೂ ಅರ್ಥ ಮಾಡ್ಲಿಕ್ಕೆ ಸಾಧ್ಯವಾಗ್ತದೆ. ಆ ಋಷಿಯ ಚರಣ ಕಮಲವನ್ನು ಆರಾಧಿಸಲೆಂದು ಬಂದು ಕಂಡು, ಯಾರನ್ನು ಕಂಡು? ನಿನ್ನನ್ನು ಕಂಡು, ನೀನು ಈ ದುಷ್ಕೃತ್ಯಕ್ಕೆ ಮುಂದುವರಿಯುವುದನ್ನು ಕಂಡು ಎಂಬ ಅರ್ಥ. ಕಂಡು ಎಡೆವೊಕ್ಕು, ನಾನು ಮಧ್ಯದಲ್ಲಿ ಪ್ರವೇಶಿಸಿ ಉರ್ವೀರಮಣ ದುರ್ಬಲಸ್ಯ ಬಲೋ ರಾಜ ಎನ್ನದ ಈ ವರ್ಗೆ ಮುರಿಯುವುದೇ ಮರುಳೇ ಅಂತ ಆತ ಕೇಳಿದ ಎಂಬುದಾಗಿ ಅವರು ಹೇಳಿದ್ದಾರೆ. ಆದರೆ ಅಲ್ಲಿ ಅದು ಧರ್ಮ ಏನು, ಈ ಋಷಿಯನ್ನು ಕಂಡಾಗ ಮಾಡಬೇಕಾದಂತಹ ಕರ್ತವ್ಯ ಏನು, ಧರ್ಮ ಏನು ಎಂಬುದನ್ನು ಆತ ರಾಜನಿಗೆ ಹೇಳ್ತಾನೆ. ಆ ಹೇಳುವ ಸಂದರ್ಭದಲ್ಲಿ ಋಷಿಯ ಚರಣ ಕಮಲವನ್ನು ಆರಾಧಿಸಲೆಂದು ಬಂದು ಕಂಡು ಎಡೆವೊಕ್ಕು ಸಮೀಪಿಸಿ ಅವನನ್ನು ಪೂಜಿಸಿ ಅವನ ಆಶೀರ್ವಾದವನ್ನು ಪಡೆಯಬೇಕಷ್ಟೇ ಹೊರತು ಹೀಗೆ ಮಾಡುವುದೇ ಎಂಬುದು ಇನ್ನೊಂದು ಅರ್ಥ. ಆದ್ದರಿಂದ ಎಡೆವೊಕ್ಕು ಎಂಬುದಕ್ಕೆ ಪರದ ತಾನು ಎಡೆವೊಕ್ಕೆನು ಎಂಬುದಾಗಿ ಅಲ್ಲಿ ವಾಕ್ಯದಲ್ಲಿ ಪೂರ್ತಿಯಾಗಿ ಇಲ್ಲ. ಎಡೆವೊಕ್ಕು ಅಂತ ಇದೆ, ಕೃದಂತ ರೂಪದಲ್ಲಿದೆ. ಎಡೆವೊಕ್ಕೆನ್ ಅಂತ ಒಂದು ವೇಳೆ ಇದ್ದಿದ್ರೆ ಆ ರೀತಿಯ ಅರ್ಥ ಹೆಚ್ಚು ಸ್ಪಷ್ಟವಾಗುತ್ತಾ ಇತ್ತು. ಆ ಋಷಿಯ ಚರಣ ಕಮಲವನ್ನಾರಾಧಿಸಲೆಂದು ಬಂದು ಕಂಡು ಎಡೆವೊಕ್ಕೆನ್ ಉರ್ವಿ ರಮಣ, ಅಲ್ಲಿ ಆ ರೀತಿಯಲ್ಲಿ ಇಲ್ಲ. ಎಡೆವೊಕ್ಕು ಉರ್ವಿ ರಮಣ ಅಷ್ಟೇ ಇದೆ. ಇಲ್ಲದೆ ಎಡೆವೊಕ್ಕೆನ್ ಉರ್ವಿ ರಮಣ ಅಂತ ಒಂದು ವೇಳೆ ಇದ್ರೆ ನಾನು ಹಾಗೆ ಬಂದು ನಿನ್ನನ್ನು ನಾನು ತಡಿಲಿಕ್ಕೆ ಮಧ್ಯಪ್ರವೇಶ ಮಾಡಿದ್ದೇನೆ ಎಂಬ ಅರ್ಥ ಸ್ಪಷ್ಟವಾಗಿ ಬರ್ತಾ ಇತ್ತು. ಹಾಗೆ ಬರ್ತಾ ಇಲ್ಲ, ಆ ಅರ್ಥ ಇಲ್ಲ ಅಲ್ಲಿ. ಕಂಡು ಆ ರೀತಿಯಲ್ಲಿ ಎಡೆವೊಕ್ಕೆನ್ ಎಂಬುದಾಗಿ ವಾಕ್ಯ ಪೂರ್ತಿ ಆಗುವುದಿಲ್ಲ. ಎಡೆವೊಕ್ಕು ಉರ್ವೀರಮಣ, ಇದು ನೀನು ಮಾಡಬೇಕಾದಂಥ ಉರ್ವೀರಮಣನಿಗೆ ಆತ ಹೇಳ್ತಾ ಇರುವಂತಹ ರೀತಿಯಲ್ಲಿಯೇ ಇದೆ ಎಂಬುದನ್ನು ಗಮನಿಸಬಹುದು. ಆದುದರಿಂದ ಆತ ಆ ಪರದ ಅವನು ಬೇರೆ ಬಂದದ್ದು, ಈ ಋಷಿಯನ್ನು ಆರಾಧಿಸಲಿಕ್ಕೆ ಬಂದಂತಹದ್ದು. ಆವಾಗ ಇವ ಬೇಟೆಗೆ ಬಂದವ ಹೀಗೆ ಮಾಡ್ತಾ ಇರುವಂಥವನು ಸಿಕ್ಕಿದ್ದು, ರಾಜ ಸಿಕ್ಕಿದ್ದು ಎಂಬ ಅರ್ಥವನ್ನೇ ನಮಗೆ ಮಾಡ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ ಎಂಬುದಾಗಿ ನನ್ನ ಅಭಿಪ್ರಾಯ. ಆ ಋಷಿಯ ಚರಣ ಕಮಲವನ್ನು ಆರಾಧಿಸಲೆಂದು ಬಂದು ಕಂಡು ಎಡೆವೊಕ್ಕು, ಎಡೆವೊಕ್ಕು ಅಂದ್ರೆ ಇಲ್ಲಿ ಸಮೀಪಿಸಿ ಎಂಬ ಅರ್ಥವನ್ನು ತೆಕ್ಕೊಂಜದವರು ಕೊಟ್ಟಿದ್ದಾರೆ. ಆ ಅರ್ಥ ಸರಿ ಹೊಂದುತ್ತದೆ ಇಲ್ಲಿಗೆ. ದುರ್ಬಲಸ್ಯ ಬಲೋ ರಾಜ ಎನ್ನದೇ ಇವರ್ಗೆ ಮುಳಿಯುವುದೇ, ಈ ಋಷಿಗಳಿಗೆ ಮುಳಿಯುವುದೇ, ಋಷಿಗಳನ್ನು ಕುರಿತು ಸಿಟ್ಟುಗೊಳ್ಳುವುದೇ ಎಂಬ ಅರ್ಥ. ಮುಳಿಯುವುದೇ, ಇದು ಮುಳಿಯುವುದೇ ಮರುಳೇ. ಹೀಗೆ ಮುಳಿಯುತ್ತಾ ಇರುವಂಥವನನ್ನು ಮರುಳನೆನ್ನದೆ ಮತ್ತಿನ್ನೇನ್ ಏನೆನ್ನಬೇಕು? ಧರ್ಮವನ್ನು ಬಿಟ್ಟು ನಡೆಯುವಂತಹ ರಾಜನಾಗ್ತೀಯಲ್ವೇ ನೀನು? ಧರ್ಮವನ್ನು ಬಿಟ್ಟು ನಡೆಯುವುದರಿಂದ ದುರಿತ ಶತಗಳು ಬರಬಹುದು ಅಂತ ಹೇಳುವುದನ್ನು ಹಿಂದೆ ಹೇಳಿದ್ದಾನೆ. ಆದ್ದರಿಂದ ಧರ್ಮದ ಆಚರಣೆ ಸರಿ ಎಂಬುದಾಗಿ ಆತ ಬೋಧಿಸ್ತಾ ಇದ್ದಾನೆ. ಇನ್ನು ಮುಂದುವರಿಸಿ ಇವರು ಯಾರು, ಏನು, ಇವರ ಮಹಿಮೆ ಏನು ಎಂಬಂತಹದ್ದನ್ನು ಮುಂದಿನ ಪದ್ಯದಲ್ಲಿ ಹೇಳ್ತಾ ಇದ್ದಾನೆ. ಆದ್ದರಿಂದ ಆತನ ಮಾತು ಇನ್ನೂ ಮುಂದುವರಿತಾ ಇದೆ. ಇವನ ಮಾತನ್ನು ಕೇಳಿದಂತಹ ರಾಜ ಏನು ಮಾಡಿದ ಎಂಬಂತಹದ್ದು ಇಲ್ಲಿಯೇ ಇಲ್ಲ. ಯಾಕೆಂದ್ರೆ ಈತನ ಮಾತು ಇನ್ನೂ ಪೂರ್ಣಗೊಳ್ಳಿಲ್ಲ. ಇದರ ಪರಿಣಾಮ ಏನು ಎಂಬುದು ಮುಂದೆ ಗೊತ್ತಾಗಲಿಕ್ಕಿದೆ. ಇವರಾರೆಂದ ಎಂದು ಇರ್ದಪೆ ಅಂತ ಹೇಳಿ ಮುಂದಿನ ಪದ್ಯ ಪ್ರಾರಂಭ ಆಗ್ತದೆ. ಆದ್ದರಿಂದ ಈ ಋಷಿಗಳು ಯಾರು, ಈ ಮುನಿಗಳು ಯಾರು ಎಂಬುದನ್ನು ಆತ ಮುಂದೆ ವಿವರಿಸ್ತಾನೆ. ಈಗ ಋಷಿ, ಮುನಿ ಇತ್ಯಾದಿಗಳನ್ನು ಬೇರೆ ಬೇರೆ ಇವುಗಳ ನಿಷ್ಪತ್ತಿಯ ರೂಪದಲ್ಲಿ ಇವುಗಳಿಗೆ ಅರ್ಥ ಬೇರೆ ಬೇರೆ ಇದೆ ಎಂಬುದಾಗಿ ಹೇಳ್ತಾರೆ. ಆದರೆ ಋಷಿ, ಮುನಿ ಇತ್ಯಾದಿಗಳನ್ನೆಲ್ಲ ಒಂದೇ ಅರ್ಥದಲ್ಲಿ ಬಳಸಿದಂತಹದ್ದು ಉಂಟು. ಅದು ವೈದಿಕ ಸಾಹಿತ್ಯದಲ್ಲಿಯೂ ಹಾಗೆ ಕಂಡು ಬರ್ತದೆ. ನಮ್ಮ ಪುರಾಣಾದಿಗಳಲ್ಲಿಯೂ ಋಷಿ ಮತ್ತು ಮುನಿ ಒಂದೇ ಅರ್ಥದಲ್ಲಿ ಬಳಸಿದಂತಹದ್ದುಂಟು. ವೇದವ್ಯಾಸೋ ಮಹಾ ಮುನಿಹಿ ಅಂತಲೂ ಇದೆ. ಹಾಗೆ ವೇದವ್ಯಾಸ ಮಹರ್ಷಿ ಎಂಬುದಾಗಿಯೂ ಇದೆ. ನಾರದ ಮುನಿ ಎಂಬುದಾಗಿಯೂ ಇದೆ. ನಾರದ ಋಷಿ ಎಂಬುದಾಗಿ ಹೇಳುವುದು ಉಂಟು, ಇಲ್ಲ ಎಂದಿಲ್ಲ. ಆದ್ದರಿಂದ ಋಷಿ ಮುನಿ ಎರಡು ಒಂದೇ. ಅದು ಜೈನ ಧರ್ಮದ ಮುನಿಗಳನ್ನು ಕುರಿತು ಹಾಗೆ ಹೇಳುವಂತಹದ್ದುಂಟು. ಆದರೆ ನಮ್ಮ ರೂಢಿಯಲ್ಲಿ ಜೈನ ಋಷಿ ಎಂಬುದಾಗಿ ಹೇಳುವುದು ಬಹಳ ಕಡಿಮೆ ಪ್ರಮಾಣದಲ್ಲಿದೆ. ಜೈನ ಮುನಿಗಳು ಎಂಬುದಾಗಿ ಹೇಳುವಂತಹದ್ದು. ಮುನಿ ಎಂಬುದು ಈ ನಿರ್ಗ್ರಂಥ ಅರಿಗೆ, ಅಂದರೆ ಅಲ್ಲಿ ಆ ವ್ರತಗಳನ್ನು, ಮಹಾವ್ರತಗಳನ್ನು ಆಚರಿಸಿಕೊಂಡು ದಿಗಂಬರರಾಗಿ ಸಂಚರಿಸ್ತಾ ಇರುವಂತಹ ಅವರಿಗೆ ಮುನಿ ಎಂಬಂತಹ ಹೆಸರನ್ನೇ ಬಳಸುವಂತಹದ್ದುಂಟು. ಹೊಸ ಕಾಲದಲ್ಲಿ ಅಂತೂ ಮುನಿ ಶಬ್ದವೇ ಹೆಚ್ಚು ಬಳಕೆಯಲ್ಲಿದೆ ಎಂಬುದನ್ನು ಗಮನಿಸಬಹುದು. ನಮಸ್ಕಾರ.